Welcome back to Malnad boy ಚಾನಲ್ಗೆ ಸುಸ್ವಾಗತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗಾಗಿ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಥಂಬ್ನೇಲ್ ಕ್ರಿಯೇಟ್ ಮಾಡುವುದು ಹೇಗೆ ಅಂತ. ನಮ್ಮ ಫ್ರೆಂಡ್ಸಿಗೆಲ್ಲ ಕೇಳ್ತಾಯಿದ್ರು ಥಂಬ್ನೇಲ್ ಕ್ರಿಯೇಟ್ ಮಾಡೋದು ಹೇಗೆ ಬ್ರೋ ಅಂತ. ಹಾಗಾಗಿ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಬನ್ನಿ ನೋಡೋಣ. ನೀವು ಪ್ಲೇಸ್ಟೋರಿಗೆ ಹೋಗಿ ಪ್ಲೇಸ್ಟೋರಿಗೆ ಹೋಗಿ ಸರ್ಚಿಗೆ ಹೋಗಿ PixLab ಅಂತ ಸರ್ಚ್ ಮಾಡಿ. ಇದೇ ಆ್ಯಪು ಓಪನ್ ಮಾಡಿ. ಹಾಗೆ ಇದನ್ನ ಕ್ಯಾನ್ಸಲ್ ಕೊಡಿ. ಫಸ್ಟ್ ಏನಪ್ಪ ಅಂದರೆ ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೈಜಿಂಗ್ ಇಮೇಜ್ ಯೂಟ್ಯೂಬ್ ಥಂಬ್ನೇಲ್ ಮೇಲೆ ಓಕೆ ಮಾಡಿ. ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಫ್ರಮ್ ಗ್ಯಾಲರಿ ಅಲ್ಲಿ ಒತ್ತಿ ಒಂದು ಫೋಟೋ ಹಾಕಿ. ಫೋಟೋ ಹಾಕಿ ಫುಲ್ ಕ್ಲಿಯರಾಗಿ ಸೆಟ್ ಮಾಡಿ. ಇದನ್ನ ಇಲ್ಲಿದೆ ನೋಡಿ, ಹೀಗೆ ಸೆಟ್ ಮಾಡ್ಬೋದು. ಸೆಟ್ ಮಾಡ್ಕೊಂಡಾದಮೇಲೆ ಕ್ಲಿಯರಾಗಿ ಸೆಟ್ ಮಾಡಬೇಕು. ಈಗ ನಾನು ಸೆಟ್ ಮಾಡಿದೆ. ಆಮೇಲೆ ಇಲ್ಲಿ ಟೆಕ್ಸ್ಟ್ ಅಂತ ಇದೆ, ತ್ರೀ ಡಾಟ್ ಮೇಲೆ ಒತ್ತಿ, ಅಲ್ಲ ಪ್ಲಸ್ ಐಕನ್ ಮೇಲೆ ಒತ್ತಿ ಟೆಕ್ಸ್ಟ್ ಅಂತ ಇದೆ. ಟೆಕ್ಸ್ಟ್ ಮೇಲೆ ಓಪನ್ ಮಾಡಿ. ಓಪನ್ ಮಾಡಿದ್ರ ನಾನೀಗ ಏನಂತ ಹಾಕ್ತೀನಿ ಅಂದರೆ my thumbnail thumbnail edit edit secret ಅಂತ ಹಾಕ್ತೀನಿ. ಓಕೆನಾ? ಈಗ ಇಲ್ಲಿ ಬಂತು.
ಎಲ್ಲಿ?
ಈಗ ಕ್ರಿಯೇಟ್ ಆಯಿತು. ಇಲ್ಲಿ ಎ ಅಂತ ಇದೆ ನೋಡಿ ಕೆಳಗಡೆ, ಎ ಇದ್ರ ಮೇಲೆ ಒತ್ತಿ ಫಾಂಟ್ ನಿಮ್ಗೆ ಯಾವ ಥರ ಬೇಕೋ ಆ ಥರ ಫಾಂಟ್ ಇಟ್ಕೋಬೋದು. ಇಲ್ಲಿದೆಯಲ್ಲ ಫಾಂಟ್, ಇದ್ರ ಮೇಲೆ ಒತ್ತಿ. ಈಗ ನಾನು ಒಂದು ಫಾಂಟ್ ಇಡ್ತೀನಿ. ಫಾಂಟು ಒಂದು ಫಾಂಟ್ ಇಡ್ತೀನಿ. ಇಟ್ಟೆ, ಫಾಂಟ್ ಇಟ್ಟೆ. ಆಮೇಲೆ ಇಲ್ಲಿ ಸ್ವಲ್ಪ ಇದೆಲ್ಲ ಬರಬೇಕು ಅಂದರೆ, ನಿಮಗೆ ಸುತ್ತ ಶ್ಯಾಡೋ ಬರಬೇಕು ಅಂದರೆ ಇದನ್ನು ಒತ್ತಿ ಸ್ವಲ್ಪ ಜಾಸ್ತಿ ಇಟ್ಟರೆ ಆಗುತ್ತೆ ಶ್ಯಾಡೋ ಬರಬೇಕು ಅಂದರೆ. ಹಾಗೆ ಮೇಲ್ಗಡೆ ಬಾರ್ಡ್ರ್ ಬರಬೇಕು ಅಂದ್ರೂ ಮಾಡ್ಬೋದು. ನೋಡಿ, ಹೀಗೆ ಬೇಕಾದರೂ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ಇದನ್ನು ಒತ್ತಿದರೆ ಇದೆ ನೋಡಿ. ಕಲರ್ ಬೇಕಾದ್ರೆ ನೀವು ಯಾವ ಕಲರ್ ಬೇಕು ವೈಟ್ ಇಟ್ಕೋಬೋದು, ಬೇಕಾದ್ರೆ ರೆಡ್ಡು, ಪಿಂಕು, ನಾನು ಬ್ಲ್ಯಾಕ್ ಇಡ್ತೇನೆ. ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ಓಕೆ, ಆಯಿತು. ಈಗ ಒಂದು Thumbnail ಕ್ರಿಯೇಟ್ ಆಯಿತು. ಈಗ ಮತ್ತೊಂದು ನೇಮು ಮತ್ತೊಂದು ನೇಮಿಗೆ ಟೈಪ್ ಮಾಡ್ತೇನೆ. ಮತ್ತೊಂದು ಟೆಸ್ಟ್ ಮಾಡಿದೆ. ಆ್ಯಪ್ ನಿಮಗೆ ಗೊತ್ತಾ? ನೀವು ಏನು ಬೇಕಾದರೂ ಹಾಕೋಬೋದು. ಇದನ್ನ ಇಲ್ಲಿ ಕೆಳಗೆ ತಂದು ಇದನ್ನು ಫಾಂಟ್ ಬೇಕಾದ್ರೆ ನೀವು ಚೇಂಜ್ ಮಾಡ್ಕೋಬೋದು. ಇಲ್ಲೇ ಹೋಗಬೇಕು, ಹೋಗಿ ಫಾಂಟು ಚೇಂಜ್ ಮಾಡ್ತೀನಿ ನಾನು. ಫಾಂಟ್ ಚೇಂಜ್ ಆಯಿತು. ಮತ್ತು ನೀವು ಬೇಕಾದ್ರೆ ಈ ಥರ ಮಾಡ್ಕೋಬೋದು. ಬ್ಲ್ಯಾಕ್ ಬ್ಲ್ಯಾಕ್ ಬೇರ್ಬೇಕು ಬರಬೇಕು ಅಂದರೆ ಇದು ಒತ್ತಿರ ಆಯಿತು, ಇದೆ ನನ್ನ ತಮ್ಮಲ್ಲಾಯಿತು. ಈಗ ಯಾವ ಕಲರ್ ಬೇಕಾದ್ರೂ ಇಟ್ಕೋಬೋದು ನಾನು. ನೋಡಿ, ಯಾವ ಕಲರ್ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನ ಇಟ್ಕೋಬೋದು ನೀವು. ನನಗೆ ಇದು ಬ್ಲ್ಯಾಕ್ ಇಷ್ಟ ಆಯಿತು, ನಾನು ಇದನ್ನೇ ಇಟ್ಕೊಡ್ತೀನಿ ಇದನ್ನೇ ಇಟ್ಕೊಡ್ತೀನಿ. ಹಿಂದ್ಗಡೆ ಶ್ಯಾಡೋ ಬೇಕು ಅಂದರೆ ಇಟ್ಕೋಬೋದು ನೋಡಿ. ಯಾವ ಕಲರ್ ಬೇಕಾದ್ರೂ ಇಟ್ಕೋಬೋದು ಶ್ಯಾಡೋನು. ನಾನು ಬ್ಲೂ ಇಟ್ಕೊತೀನಿ.
ಎಂತ?
ಬ್ಲೂ ಇಟ್ಕೊಂಡೆ. ಈಗ ರೆಡಿ ಆಯಿತು.
ನೋಡಿ, ಕ್ರಿಯೇಟ್ ಆಯಿತು ತಮ್ಮೇಲು. ಇಷ್ಟೇ create. Okay, bye bye, next ವೀಡಿಯೋದಲ್ಲಿ ಸಿಗೋಣ.